Hi, hello, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಾ ಇರೋದು ಬಂದು ಮೊದಲ ಕಾರ್ತಿಕ ಸೋಮವಾರದ ದಿನದ ನಮ್ಮ ರ್ಯಾಂಡಮ್ ಮಿನಿ ವ್ಲಾಗ್ ಅಥವಾ ನನ್ನ ಮನೆಯ ಆಚರಣೆ. ಕಾರ್ತಿಕ ಮಾಸದಲ್ಲಿ ನಾವೆಲ್ಲ ಏನೆಲ್ಲ ಮಾಡ್ತೀವಿ, ಹೇಗಿರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ತೋರ್ಸೋಕೊಟ್ಟಿದ್ದೀನಿ. ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನನಗೆ ತಿಳಿದಿರುವಷ್ಟು ಒಂದಷ್ಟು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ನಾವು ಮಾದಪ್ಪನ ಧೂಪ ಹಾಕಿಸ್ತಿದ್ವಿ ಅಂತ ಹೇಳಿ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ತರಕಾರಿ ಕಟ್ ಮಾಡಿಕೊಡ್ತಾ ಇದ್ದೆ. ದೇವರ ಕೆಲಸ ಅಂತ ಬಂದಾಗ ಶುದ್ಧವಾಗಿ ಮಾಡಬೇಕಲ್ವಾ, ಅದಕ್ಕೋಸ್ಕರ ಅಷ್ಟೇ ಒಲೆಗೆ ಪೂಜೆ ಮಾಡಿ ಅಡುಗೆಗಿಟ್ಟಿದ್ವಿ. ನಾನೆಲ್ಲನೂ ರೆಡಿ ಮಾಡಿಕೊಟ್ಟು ಹೊಸ ಬಟ್ಟೆ ಹಾಕ್ಕೊಂಡೆ. ಇವತ್ತು ಮಾದಪ್ಪನ ಧೂಪ ಹಾಕ್ಸ್ತಿದ್ವಿ ಅಂತ ಎಸ್ಪೆಷಲಿ ನನಗೊಂದು ನೆಪ ಬೇಕಷ್ಟೇ ಹೊಸ ಬಟ್ಟೆ ಹಾಕೊಳ್ಳೋಕ್ಕೆ. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ವಿ. ಅಡುಗೆ ಕೂಡ ಎಲ್ಲ ರೆಡಿಯಾಗಿತ್ತು. ಅನ್ನ, ಸಾರು, ಮುದ್ದೆ, ಗೊಜ್ಜು, ಪಾಯಸ, ಬೂಂದಿ, ಹಪ್ಪಳ ಇಷ್ಟನ್ನ ನಾವು ಧೂಪ ಹಾಕ್ಸ್ಬೇಕಾದ್ರೆ ಅಡುಗೆ ಮಾಡ್ತೀವಿ. ಬಾತ್ ಮಾಡೋರು ಕೂಡ ಮಾಡ್ತಾರೆ. ಅಷ್ಟೊತ್ತಿಗೆ ಮಾದಪ್ಪನ ಗುಡ್ಡಪ್ಪ ಕೂಡ ಬಂದರು. ಅವ್ರನ್ನ ಕಾಲು ತೊಳೆದು ಒಳಕ್ಕೆ ಕರ್ಕೊಂಡ್ವಿ. ಅಮ್ಮ ಒಂದೊಂದೇ ವಸ್ತುಗಳನ್ನ ತಂದಿಡ್ತಾಯಿದ್ರು. ಆ್ಯಕ್ಚುಲಿ ನಾನು ಇಡಬೇಕು, ಬಟ್ ನನಗೆ ನಾನು ವೀಡಿಯೋ ಮಾಡ್ಕೊಳ್ತಾ ಇರೋದ್ರಿಂದ ಅಮ್ಮ ಎಲ್ಲನೂ ತಂದಿಡ್ತಾಯಿದ್ರು. ದೀಪಾವಳಿಯ ನಂತರ ಬರೋ ಕಾರ್ತಿಕ ಮಾಸದಲ್ಲಿ 4ರಿಂದ 5 ಕಾರ್ತಿಕ ಸೋಮವಾರಗಳು ಬರುತ್ತೆ. ಈ ಸೋಮವಾರ ನಮಗೆ ತುಂಬ ಶ್ರೇಷ್ಠವಾದ್ದು, ಅದರಲ್ಲೂ ಶಿವನಿಗೆ ಅತ್ಯಂತ ಶ್ರೇಷ್ಠವಾದದ್ದು. ಈ 4 ಅಥವಾ 5 ವಾರಗಳಲ್ಲಿ ಯಾವುದಾದ್ರೂ ಒಂದು ಸೋಮವಾರ ಮಾದಪ್ಪನ ಮನೆಯಲ್ಲಿ ಮಾದಪ್ಪನ ಧೂಪ ಹಾಕ್ಸೋದು ನಮ್ಮ ಮನೆಯ ಸಂಪ್ರದಾಯ. ಆದ್ದರಿಂದ ನಾವು ಆದಷ್ಟು ಮೊದಲನೇ ವಾರನೇ ನಾವು ಧೂಪ ಹಾಕಿಸ್ತೀವಿ. ಈ ರೀತಿ ಮಾದಪ್ಪನ ವಿಗ್ರಹ, ರುದ್ರಾಕ್ಷಿ ಮತ್ತು ಅದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಅದನ್ನು ತೊಗೊಬಂದಿಟ್ಟು ಅದಕ್ಕೆ ಪೂಜೆ ಮಾಡಿ ಅದಕ್ಕೆ ಅನ್ನ, ಸಾರು, ಮುದ್ದೆ ನೈವೇದ್ಯ ಇಟ್ಟು ಮನೆಯಲ್ಲಿ ಮಾದಪ್ಪನ ಪದಗಳನ್ನ ಹೇಳಿ ಧೂಪ ಹಾಕಿಸಿ ಹೋಗೋದು ವಾಡಿಕೆ ಸಂಪ್ರದಾಯ. ಅದನ್ನು ನಾವು ಮೊದಲನೇ ವಾರ ಮಾಡಿಸ್ತಿದ್ದೀವಿ. ಮೊದಲನೇ ವಾರ ಆಗಿಲ್ಲ ಅಂದರೆ ಎರಡನೇ ವಾರ, ಮೂರನೇ ವಾರ ಈ ರೀತಿ ಮಾಡಿಸ್ಬೋದು. ಸೊ ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಕಾರ್ತಿಕ ಮಾಸ ಧಾರ್ಮಿಕ ಆಚರಣೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸ ಆಗಿರುತ್ತೆ. ದೀಪಾವಳಿ ಅಮಾವಾಸ್ಯೆಯಿಂದ ಹಿಡಿದು ಒಂದು ತಿಂಗಳ ನಂತರ ಬರೋ ಅಮಾವಾಸ್ಯೆವರೆಗೆ ಬಿಡದೆ ಎಲ್ಲ ದಿನಗಳನ್ನು ದೀಪ ಹಚ್ಚೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಡ್ಕೊಂಡು ಬಂದಿರುವಂಥ ಸಂಪ್ರದಾಯ. ಎಲ್ಲರ ಮನೇಲೂ ದೀಪ ಹಚ್ಚೇ ಹಚ್ತೀವಿ. ಇದು ಸೂರ್ಯೋದಯಕ್ಕೆ ಮುನ್ನ ಸ್ನಾನ, ದೀಪಾರಾಧನೆ, ದೀಪದಾನ, ಉಪವಾಸ ಹಾಗೂ ತುಳಸಿ ಪೂಜೆ ಅಂತ ಕ್ರಿಯೆಗಳಿಗೆ ಮಹತ್ವವಾದ ತಿಂಗಳಾಗಿರುತ್ತೆ. ಈ ಕಾರ್ತಿಕ ಮಾಸದಲ್ಲೇ ತುಳಸಿ ಹಬ್ಬ ಕೂಡ ಬರುತ್ತೆ. ಈ ಮಾಸದಲ್ಲಿ ತಾರಕಾಸುರನನ್ನು ಸಂಹರಿಸಿದ ಕುಮಾರ ಕಾರ್ತಿಕೇಯನ ವಿಜಯವನ್ನು ಸ್ಮರಿಸಲಾಗುತ್ತದಂತೆ. ನನಗೆ ಇವತ್ತೇ ಗೊತ್ತಾಗಿದ್ದು, ಇದನ್ನು ಹೇಳೋದಕ್ಕೆ ಹುಡುಕ್ದಾಗ ಈ ವಿಚಾರ ಗೊತ್ತಾಯಿತು. ತುಂಬ ಶ್ರೇಷ್ಠವಾದ ಮಾಸ, ಶಿವನಿಗೆ ಅಚ್ಚುಮೆಚ್ಚಾದಂಥ ಮಾಸ ಇದು ಅಂತಲೇ ಹೇಳ್ಬೋದು. ಇವ್ರ ವಿಗ್ರಹನ ಗುಡ್ಡಪ್ಪ ಅವ್ರು ತರ್ತಾರೆ. ನಾವು ಮಿಕ್ಕಿದ್ದೆಲ್ಲ ವಸ್ತುಗಳನ್ನ ರೆಡಿ ಮಾಡ್ಕೊಂಡಿದ್ದು ಮನೇಲಿ ಧೂಪ ಹಾಕಿಸ್ತೀವಿ. ಪೂಜೆಗೆ ಬೇಕಾದಂಥ ಎಲ್ಲ ತಯಾರಿ ನಡೀತಾ ಇತ್ತು. ಅಮ್ಮ ಎಲ್ಲನೂ ನೆನೆಸ್ಕೊಂಡು ಒಂದೊಂದೇ ವಸ್ತುಗಳನ್ನ ತಂದಿಡ್ತಾಯಿದ್ರು. ಇನ್ನೇನು ಪೂಜೆ ಶುರುವಾಗೋ ಹೊತ್ತು ಈಗ ಮಾದಪ್ಪನ ಪದ ಹೇಳ್ತಾರೆ. ಅದನ್ನು ಕೇಳೋದಕ್ಕೆ ಒಂದು ಚಂದ. ನೀವು ಕೇಳಿಲ್ಲ ಅಂದರೆ ದಯವಿಟ್ಟು ಕೇಳಿಸ್ಕೊಳ್ಳಿ. ವಿಡಿಯೋ ಮುಗಿಯೋವರೆಗೂ ನೋಡಿ. ದೇವರುಗಳಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದನ್ನು ನಿಮ್ಮ ಕಣ್ ತುಂಬ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬೀಗ ಸುಂದರ ಮಾದೇವ ನಿನ್ನ ಹೆಬ್ಬುಲಿ ಸಿಂಗಾರವ. ಅಯ್ಯಪ್ಪ ಮಾದೇವ ಬಾ, ಗಿರಿಯಲ್ಲಿ ಮಾದೇವ ನಿಂಗೋ ಬಾ. ಗದ್ದಿಗೆ ಸಿಂಗಾರವ ಮಾದೇವ ಗದ್ದಿಗೆ ಸಿಂಗಾರವ. ಗದ್ದಿಗೆ ಸಿಂಗಾರ ಮಾದೇವ ನಿನ್ನ ಹೆಬ್ಬುಲಿ ಸಿಂಗಾರವ. ಅಯ್ಯಪ್ಪ ಮಾದೇವ ಬಾ, ಗಿರಿಯಲ್ಲಿ ಮಾದೇವ ನಿಂಗೋ ಬಾ. ತೂಗೋ ತೂಗೋ ಮಾದೇವನ ಹಿಂದೆ ತೂಗೋ ದುಂಡು ಮಾದೇವನ. ಅಯ್ಯಪ್ಪ ಮಾದೇವ ಬಾ, ಗಿರಿಯಲ್ಲಿ ಮಾದೇವ ನಿಂಗೋ ಬಾ. ಗದ್ದಿಗೆ ಸಿಂಗಾರವ ಮಾದೇವ ಗದ್ದಿಗೆ ಸಿಂಗಾರವ. ಗದ್ದಿಗೆ ಸಿಂಗಾರ ಮಾದೇವ ನಿನ್ನ ಹೆಬ್ಬುಲಿ ಸಿಂಗಾರವ. ಅಯ್ಯಪ್ಪ ಮಾದೇವ ಬಾ, ಗಿರಿಯಲ್ಲಿ ಮಾದೇವ ನಿಂಗೋ ಬಾ. ಗದ್ದಿಗೆ ಸಿಂಗಾರವ ಮಾದೇವ ಗದ್ದಿಗೆ ಸಿಂಗಾರವ. ಗದ್ದಿಗೆ ಸಿಂಗಾರ ಮಾದೇವ ನಿನ್ನ ಹೆಬ್ಬುಲಿ ಸಿಂಗಾರವ. ಅಯ್ಯಪ್ಪ ಮಾದೇವ ಬಾ, ಗಿರಿಯಲ್ಲಿ ಮಾದೇವ ನಿಂಗೋ ಬಾ. ತೂಗೋ ತೂಗೋ ಮಾದೇವನ ಹಿಂದೆ ತೂಗೋ ದುಂಡು ಮಾದೇವನ.
ಈ ಪದಗಳನ್ನ ಕೇಳೋದಕ್ಕೆ ಒಂದು ಚಂದ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಅಂತ ನನ್ನ ಫೇವ್ರೆಟ್ ಸಾಂಗ್ ಇದು. ಅದಕ್ಕೆ ಜಸ್ಟ್ ಮಾದಪ್ಪನ ಪೂಜೆ ಇತ್ತಲ್ಲ, ಅದಕ್ಕೆ ಒಂದು ಲೈನ್ ಹೇಳೋಣ ಅಂತ ಹೇಳಿದೆ. ಅಷ್ಟೇನು ಚೆನ್ನಾಗಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅಮ್ಮ ಎಲ್ಲ ಮಾಡಿರೋ ಅಡುಗೆನ ತೊಗೊಬಂದು ದೇವ್ರ ಮುಂದೆ ಬಡಿಸ್ತಾಯಿದ್ರು. ಮತ್ತು ಸ್ವಲ್ಪ ಕಾರ್ತಿಕ್ ಮಾಸದ ಬಗ್ಗೆ ಮಾತಾಡೋದಾದರೆ, ಈ ಮಾಸದಲ್ಲಿ ದೀಪಾರಾಧನೆ ಇರುತ್ತೆ. ಆಮೇಲೆ ತುಳಸಿ ಪೂಜೆ. ಭಗವಾನ್ ವಿಷ್ಣುವಿಗೆ ತುಳಸಿ ಅತ್ಯಂತ ಪ್ರಿಯ. ಈ ಮಾಸದಲ್ಲಿ ತುಳಸಿ ಗಿಡದ ಎದುರು ನಿತ್ಯ ದೀಪ ಬೆಳೆಸಿ ಪೂಜೆ ಮಾಡ್ತಾರೆ. ತುಳಸಿ ಹಬ್ಬ ಕೂಡ ಮಾಡ್ತಾರೆ. ಆ್ಯಂಡ್ ಕಾರ್ತಿಕ ಮಾಸ ಅಂತ ಬಂದರೆ ಶಿವನ ಪೂಜೆ. ಕಾರ್ತಿಕ ಮಾಸ ಶಿವನಿಗೆ ಅತ್ಯಂತ ಅಚ್ಚುಮೆಚ್ಚಾದ ಮಾಸ ಅಂತ ಹೇಳ್ಬೋದು. ಈ ಕಾರ್ತಿಕ ಸೋಮವಾರದಲ್ಲಿ 4 ವಾರನೂ ಉಪವಾಸ ಇರೋರು ಇರ್ತಾರೆ. ದೇವಸ್ಥಾನಗಳಲ್ಲೇ ಊಟ, ಅಡುಗೆ, ಅನ್ನ ಸಂತರ್ಪಣೆ ಇರೋದ್ರಿಂದ ಉಪವಾಸ ಇದ್ದು ಅಲ್ಲಿ ಹೋಗಿ ಒಪ್ಪತ್ತನ್ನು ಬಿಡೋದು ವಾಡಿಕೆ. ಇಲ್ಲಿ ಪೂಜೆ ಆಗ್ತಾಯಿತ್ತು, ಪೂಜೆ ಮಾಡ್ತಾಯಿದ್ರು. ಒಂಥರ ನೆಮ್ಮದಿ. ಇವಾಗ ನೆಮ್ಮದಿ ಅನ್ನೋದಕ್ಕಿಂತ ಮನೇಲಿ ಮಾಡಬೇಕಾಗಿದ್ದಂಥ ಕಾರ್ಯ ಸಾಕ್ಷಾತ್ ಮಾದಪ್ಪನೇ ನಮ್ಮ ಮನೆಗೆ ಬಂದಷ್ಟು ಖುಷಿ ಆಯಿತು. ನಾನು ಹೇಳ್ತಿರೋದ್ರಲ್ಲಿ ಅಥವಾ ಪದಬಳಕೆ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ನೇನು ಪೂಜೆ ಮಾಡ್ತಾ ಇದ್ದಾರೆ, ಆ ಪೂಜೆ ವಿಡಿಯೋನ ಮುಂದೆ ನೋಡಿ ನೀವೇನೆ. ಗುಡ್ಡಪ್ಪ ಪೂಜೆ ಮಾಡಾದಮೇಲೆ ನಾವು ಮನೆಯವರೆಲ್ಲ ಪೂಜೆ ಮಾಡ್ತೀವಿ. ಒಬ್ಬೊಬ್ಬರಾಗಿ ನಾವು ಪೂಜೆನ ಮಾಡಿದ್ವಿ.
ಈ ಕೈ ಕೊಡ್ತೀನಿ, ನೀವೆಲ್ಲ ಪೂಜೆ ಮಾಡ್ಕೊ ನೋಡಿ ಅಂತ.
ಎಲ್ಲರೂ ಒಬ್ಬೊಬ್ಬರು ಪೂಜೆ ಮಾಡಿ ಮುಗಿಸಿದ್ವಿ. ನನ್ನ ಮಗ ಮಾತ್ರ ಮಿಸ್, ಅವನಿಗೆ ರಜಾ ಹಾಕ್ಸಿರ್ಲಿಲ್ಲ. ಬೇಡ ರಜಾ ಹಾಕ್ಸೋದು, ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಪೂಜೆ ಎಲ್ಲ ಮಾಡಾಯಿತು. ನೋಡಿ, ಮಾದಪ್ಪನ ಧೂಪ ಹಾಕ್ಸೋದು ನಾವು ಈ ರೀತಿ. ಮಾದಪ್ಪ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ನಾನು ಕೇಳ್ಕೊಳ್ತೀನಿ. ಪೂಜೆ ಎಲ್ಲ ಆದಮೇಲೆ ಗುಡ್ಡಪ್ಪ ಅವರು ಅವ್ರು ತಂದಿದ್ದಂಥ ವಿಗ್ರಹದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದಾರೆ, ಹೂವು ಎಲ್ಲ ನಮಗೆ ಕೊಟ್ಟು. ಇನ್ನು ನೆಕ್ಸ್ಟು ಬೇರೆ ಬೇರೆ ಮನೆಗಳಲ್ಲೂ ಧೂಪ ಹಾಕ್ಸೋರು ಇರ್ತಾರೆ, ಅವರು ಎತ್ಕೊಂಡು ಹೊರಟರು. ಇದಾದಮೇಲೆ ನಾವು ನನ್ನ ಮಗ ಬಂದಮೇಲೆ ರೆಡಿಯಾಗಿ ನಮ್ಮ ಮನೆ ದೇವರು, ನನ್ನ ಮನೆ ದೇವರು ದೇವಸ್ಥಾನಗಳಿಗೆ ಹೊರಟ್ವಿ. ಆಲ್ಮೋಸ್ಟ್ ಎಲ್ಲ ಶಿವನ ವಾರ ಎಲ್ಲ ದೇವಸ್ಥಾನಗಳಿಗೂ ನಾವು ಈ ಮಂತಲ್ಲಿ ಮಿಸ್ ಮಾಡದೆ ಹೋಗ್ತೀವಿ. ಮೊದಲನೇ ವಾರನೇ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ರಶ್ ಕಮ್ಮಿ ಇರ್ತಾರೆ ಅಂತ ಹೇಳಿ ನಾವು ಫಸ್ಟ್ ಬಂದಿದ್ದು ಅರ್ಕೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಗುತ್ತಲಲ್ಲಿರೋದು ಈ ದೇವಸ್ಥಾನ
ಅಂತ ಅರ್ಕೇಶ್ವರ ಸ್ವಾಮಿ ಅಂತ.
ಬೇಗನೆ ಬರ್ತಿದ್ವಿ. ಮಗ ಸ್ಕೂಲಿಂದ ಬರೋದು ಲೇಟ್ ಆಯಿತು. ನಾವು ಬರೋಷ್ಟರೊಳಗೂ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಏನಾದರೂ ಆಗಲಿ, ಮುಂದಿನ ವಾರಗಳಲ್ಲಿ ಇನ್ನೂ ರಶ್ ಆಗ್ತಾರೆ, ಈಗಲೇ ದೇವರ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಬಂದ್ವಿ. ಇನ್ನು ಈ ಕಾರ್ತಿಕ ಮಾಸದ ಬಗ್ಗೆ ಹೇಳೋದಾದರೆ, ಈ ಕಾರ್ತಿಕ ಮಾಸ ಹೇಗೆ, ಇದಕ್ಕೆ ಏನಕ್ಕೆ ಕಾರ್ತಿಕ ಮಾಸ ಅಂತ ಹೆಸರು ಬಂದಿದೆ ಅಂದರೆ, ಕಾರ್ತಿಕ ನಕ್ಷತ್ರ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಚಂದ್ರನಿಗೆ ಅತ್ಯಂತ ಹತ್ತಿರವಿರುತ್ತಂತೆ ನಕ್ಷತ್ರ. ಆದ್ದರಿಂದ ಇದಕ್ಕೆ ಕಾರ್ತಿಕ ಮಾಸ ಅಂತ ಕರೆಯಲಾಗುತ್ತದೆ. ಇಲ್ಲೆಲ್ಲ ದೇವಸ್ಥಾನದೊಳಗೆ ಹೋಗಬೇಕಾದ್ರೆ ಇಲ್ಲೆಲ್ಲ ವಿಗ್ರಹಗಳನ್ನ ಇಟ್ಟಿದ್ರು, ಎಲ್ಲ ಮೂಡಿರೋ ವಿಗ್ರಹಗಳ ಥರ ಕಾಣಿಸ್ತಾ ಇದ್ವು. ದೇವಸ್ಥಾನಕ್ಕಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ದೇವ್ರಿಗೂ ಕೂಡ ನನಗಂತೂ ಇವತ್ತು ಮಾಡಿರೋ ಅಲಂಕಾರ ತುಂಬ ಇಷ್ಟ ಆಯಿತು. ಮೇ ಬಿ ವಾರದಿಂದ ವಾರಕ್ಕೆ ಚೇಂಜ್ ಇರ್ಬೋದು. ತಾವರೆ ಒಳಗೆ ಹಿಂದೆ ನಾಗರ ಹಾವು ಇರೋ ಥರ ಮುಂದೆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ. ವಿಡಿಯೋ ಮಾಡೋಂಗಿಲ್ಲ, ಬೋರ್ಡ್ ಹಾಕಿದ್ದಾರೆ, ಆದರೂ ಏನೋ ಸರ್ಕಸ್ ಮಾಡಿ ನಾನು ವಿಡಿಯೋನ ಮಾಡಿಕೊಂಡೆ. ಅರ್ಕೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡೋ ದೇವ್ರೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ಚಂಡಿಕೇಶ್ವರ ಸ್ವಾಮಿ ದೇವ್ರನ್ನ ನೋಡಿದ್ವಿ. ನಾವು ಈ ದೇವ್ರನ್ನ ನೋಡ್ಬೇಕಾದ್ರೆ ಈ ರೀತಿನೇ ಈಗ ಹೆಂಗೆ ಬಡ್ದು ಕೈ ಮುಗಿದ್ವಿ ಆ ರೀತಿ ಬರೆಯೋದು ವಾಡಿಕೆ. ಬಟ್ ಅದೇನಕ್ಕೆ ಅಂತ ಗೊತ್ತಿಲ್ಲ, ಮಕ್ಕಳು ಚಂಡಿ ಮಾಡ್ತಿದ್ರೆ ತುಂಬ ಈ ಚಂಡಿಕೇಶ್ವರನ ದೇವಸ್ಥಾನಕ್ಕೆ ಅವನ ಆಶೀರ್ವಾದ ಕೊಟ್ಟರೆ ಚಂಡಿ ಕಡಿಮೆ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸಿ ಹೊರಟ್ವಿ. ಇನ್ನೂ ಎರಡು ದೇವಸ್ಥಾನಕ್ಕೆ ಹೋಗೋದಿತ್ತು. ಇಲ್ಲಿ ಬರ್ತಾ ನಾಗರ ದೇವಸ್ಥಾನನೂ ಇತ್ತು, ನಾಗರಕಲ್ದು, ಇಲ್ಲೂ ಕೈ ಮುಗಿದು ನೆಕ್ಸ್ಟ್ ನಾವು ಬಂದಿದ್ದು ಹಾಲಳ್ಳಿ ಮಾದೇಶ್ವರನ ದೇವಸ್ಥಾನಕ್ಕೆ. ಇದು ಕೂಡ ನಮ್ಮ ಮನೆ ದೇವರು ಮಾದಪ್ಪ. ಬೆಳಗ್ಗೆ ತಾನೇ ಧೂಪ ಹಾಕ್ಸಿದ್ವಿ, ಇವಾಗ ಮಾದಪ್ಪನ ದರ್ಶನ ಪಡೆಯೋದಕ್ಕೆ ಅಂತ ಬಂದ್ವಿ. ಬಂದು ಕರ್ಪೂರ ಹಚ್ಚಿ ಧೂಪ ಹಾಕಿದ್ವಿ. ನನ್ನ ಪ್ರೀವಿಯಸ್ ವೀಡಿಯೋಸ್ಗಳಲ್ಲೂ ಹೇಳಿದ್ದೀನಿ, ಮಾದಪ್ಪನಿಗೆ ಧೂಪ ಅತಿ ಶ್ರೇಷ್ಠ. ಇಲ್ಲಿ ಕೆಂಡದೊಳಗೆ ಧೂಪ ಹಾಕಿ ದೇವರ ದರ್ಶನ ಮಾಡೋದಕ್ಕೆ ಒಳಗೆ ಬಂದ್ವಿ. ಇಲ್ಲೂ ಕೂಡ ಮಾದಪ್ಪನಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಒಂದೊಂದು ರೀತಿ ಅಲಂಕಾರ ಮಾಡಿರ್ತಾರೆ. ಮತ್ತು ಎಲ್ಲ ವಾರಗಳಲ್ಲೂ ಎಲ್ಲ ದೇವಸ್ಥಾನದಲ್ಲೂ ಅನ್ನ ಸಂತರ್ಪಣೆ ಅಂತೂ ನಡೀತಾನೆಯೇ ಇರುತ್ತೆ. ನೋಡಿ, ಇಲ್ಲಿ ಹುಲಿ ಮೇಲೆ ಕೂತಿರುವ ಮಾದಪ್ಪನ ವಿಗ್ರಹ.
ದೇವರ ದರ್ಶನ ಇಲ್ಲೂ ಕೂಡ ಚೆನ್ನಾಗಾಯಿತು. ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಬಂದ್ವಿ. ಪ್ರದಕ್ಷಿಣೆ ಬಂದಾದಮೇಲೆ ಪಕ್ಕ ನಂದಿ ವಿಗ್ರಹ ಇತ್ತು, ಅಲ್ಲೂ ಕೂಡ ಕರ್ಪೂರ ಹಚ್ಚಿ ದೇವ್ರಿಗೆ ಪ್ರದಕ್ಷಿಣೆ ಹಾಕಿದ್ವಿ. ಇಲ್ಲೂ ಕೂಡ ಎಲ್ಲ ದೇವಸ್ಥಾನಗಳಲ್ಲೂ ನಮ್ಮೂರಲ್ಲಿ ದೇವಸ್ಥಾನದಲ್ಲಂತೂ 4 ವಾರನೂ ಅನ್ನ ಸಂತರ್ಪಣೆ ಇದ್ದೇ ಇರುತ್ತೆ. ಏನಕ್ಕಂದರೆ ಶಿವನಿಗೆ ಶ್ರೇಷ್ಠವಾದ ಮಾಸ ಅಲ್ವಾ, ಆದ್ದರಿಂದ ನಂದಿ ದರ್ಶನ ಪಡೆದಾದ್ಮೇಲೆ ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕೋದಕ್ಕೆ ಬಂದ್ವಿ. ನಮ್ಮ ಎಲ್ಲ ಹಿಂದೂ ದೇವಾಲಯಗಳ ಬಳಿ ಒಂದು ಅರಳಿಕಟ್ಟೆ ಇದ್ದೇ ಇರುತ್ತೆ, ನೀವು ಆಲ್ಮೋಸ್ಟ್ ವಾಚ್ ಮಾಡಿರ್ತೀರ. ನಾನು ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕಿ ಒಂದೆರಡು ಫೋಟೋಸ್ ತೆಗೆಸ್ಕೊಂಡು ನೆಕ್ಸ್ಟು ಊರ ಕಡೆ ಹೊರಟ್ವಿ. ನೆಕ್ಸ್ಟು ಇನ್ನು ಅಪ್ಪನ ಮನೆ ದೇವ್ರಿಗೊಂದಕ್ಕೆ ಹೋಗೋದು ಬಾಕಿ ಇತ್ತು, ತಾಂಡವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ರೋಡಲ್ಲಿ ಇಲ್ಲಿ ತಂಡಸ್ನಳ್ಳಿ ತಿಟ್ಟಲ್ಲೂ ಕೂಡ ಒಂದು ಮಾದಪ್ಪನ ದೇವಸ್ಥಾನ ಸಿಗುತ್ತೆ, ಅಲ್ಲೂ ದರ್ಶನ ಮಾಡಿಕೊಂಡೆ. ವೀಡಿಯೋಗೆ ಸರಿಯಾಗಿ ಕಾಣಿಸಿಲ್ಲ ಅದು. ತಾಂಡವೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಪುಣ್ಯಕ್ಕಿನ್ನೂ ಬಾಗಿಲು ತೆಗ್ದಿತ್ತು ದೇವಸ್ಥಾನದ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಬೆಳಗ್ಗೆ ಬಂದಿರೋರು ಕೂಡ ದರ್ಶನ ಮಾಡೋಕ್ಕಾಗಲಿಲ್ಲ, ವಿಪರೀತ ರಶ್ಶು, TV ಪರದೆ ಮೇಲೆ ನೋಡ್ಕೊಂಡು ಬಂದ್ವಿ ಅಂತ ಹೇಳ್ತಿದ್ರು. ಇದು ಲಕ್ಷ್ಮೀನಾರಾಯಣ ಸ್ವಾಮಿ, ಇದು ಲಿಂಗ ಮತ್ತು ನಾಗರ ಕಲ್ಲುಗಳು. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಪಾರ್ವತಿ ದೇವಿ. ನೆಕ್ಸ್ಟು ಶ್ರೀ ತಾಂಡವೇಶ್ವರ ಸ್ವಾಮಿ ನೋಡಿ ನೀವೇ. ದೇವ್ರ ದರ್ಶನ ಮಾಡಿ ಆಚೆ ಬಂದ್ವಿ. ಇಲ್ಲೂ ಕೂಡ ದೀಪಗಳನ್ನ ಹಚ್ಚಿದ್ರು. ಇಲ್ಲಿ 2 ಆನೆ ಇದೆ. ಬಂದಾಗೆಲ್ಲ ನನ್ನ ಮಕ್ಕಳಿಬ್ರು ಕುತ್ಕೊಳ್ಳೋದು ವಾಡಿಕೆ. ಇದಿಷ್ಟು ಸೋಮವಾರದ ವೀಡಿಯೋ ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಬುಧವಾರದ ವೀಡಿಯೋ. ನಾನು ಮತ್ತೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ನನ್ನ ಫ್ರೆಂಡ್ ಮೊನ್ನೆ ಬೆಸ್ಟ್ ಫ್ರೆಂಡ್ ಮದುವೆ ಆಯ್ತಲ್ಲ, ಅವಳದು ಬೇಗ ಊಟ ಇತ್ತು, ನಾನ್ ವೆಜ್ ಊಟ. ಬಟ್ ನಾನು ನಾನ್ ವೆಜ್ ತಿನ್ನಲ್ಲ, ವೆಜ್ ತಿಂತೀನಿ. ಕಾರ್ತಿಕ್ ಮಾಸ ಅಲ್ವಾ, ವೆಜ್ ಊಟ ಕೂಡ ಇರುತ್ತೆ ಅಂತ ಹೇಳಿದ್ರು. ರೆಡಿಯಾಗಿ ಅಪ್ಪನ ಜೊತೆ ಹೊರಟೆ. ಹಸ್ಬೆಂಡ್ ಆಫೀಸ್ ಹೋಗಿದ್ರು, ನಾನು ಅಪ್ಪ ಹೊರಟ್ವಿ. ಬಂದ್ವಿ. ಇಬ್ಬರೂ ನೋಡಿ ಖುಷಿ ಆಯಿತು. ಇಬ್ಬರ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡು, ಏನೇ ಹೇಳಿ ನಾನ್ ವೆಜ್ ಊಟ ಇತ್ತು, ಬಟ್ ವೆಜ್ ಊಟ ಮಾಡಿಕೊಂಡು ಮನೆ ಕಡೆ ಬಂದೆ. ಇದಾಗಿತ್ತು ನನ್ನ ಒಂದು ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ thank you. Bye bye, ಮತ್ತೆ ಸಿಗೋಣ.